ಪ್ರಿಯ ವೀಕ್ಷಕರೇ ನಮಸ್ಕಾರ, ನಾನು ಶಾಜಿ, ನೀವು ನೋಡ್ತಾ ಇದ್ದೀರಾ J B M T V. ಈಗ ಸ್ವತಂತ್ರ ದಿನಾಚರಣೆಯ ಅಂಗವಾಗಿ ಕಾರ್ಯಕ್ರಮಗಳು ನಡೀತಾವೆ. ಸ್ವಾತಂತ್ರ್ಯ ಹೇಗೆ ಲಭಿಸಿತು, ಅದರಿಂದ ನಮಗೆ ಏನು ಲಾಭ, ಆವಾಗ ಬ್ರಿಟಿಷರು ಮಾಡಿದ ದಬ್ಬಾಳಿಕೆ, ಈಗ ನಾವು ಸ್ವತಂತ್ರವಾಗಿರಲು ಆಗ ತ್ಯಾಗ ಮತ್ತು ಬಲಿದಾನ ಮಾಡಿದ ವೀರರ ಈಗ ನೆನಪು ನಾವು ಮಾಡಲೇಬೇಕು, ಅವಳಿ ಅವರಿಗೆ ಸ್ಮರಿಸಲೇಬೇಕು. ಈ ಒಂದು ಕಾರ್ಯಕ್ರಮಕ್ಕಾಗಿ ನಾವು ರಕ್ಷಿತಾ ಅವರಿಗೆ ಈ ಕಾರ್ಯಕ್ರಮದಲ್ಲಿ ಸ್ವಾಗತ ಬಯಸ್ತಾ ಇದ್ದೇವೆ. ರಕ್ಷಿತಾ, ತಾವು ಯಾವ ಸ್ಕೂಲಿನಿಂದ ಬಂದಿದ್ದೀರಿ?
ಸರ್ಕಾರಿ ಪ್ರೌಢಶಾಲೆ ಸುನ್ನಾಳದಿಂದ ಬಂದಿದ್ದೇನೆ. ನಾನು ಹತ್ತನೇ ತರಗತಿಯಲ್ಲಿ ವ್ಯಾಸಂಗ ಮಾಡುತ್ತಿದ್ದೇನೆ.
ಓಕೆ, ಅವರಿಗೆ ಈ ಕಾರ್ಯಕ್ರಮದಲ್ಲಿ ತುಂಬ ಹೃದಯದ ಸ್ವಾಗತ ಕೋರ್ತಾ ಇದ್ದೇನೆ. ಅದೇ ರೀತಿಯಾಗಿ ಸುಪ್ರಿಯಾ, ತಾವು ಕೂಡ ಈ ಕಾರ್ಯಕ್ರಮಕ್ಕೆ ನಾವು ಸ್ವಾಗತ ಬಯಸ್ತಾ ಇದ್ದೇವೆ. ತಾವು ತಮ್ಮ ಶಾಲೆಯ ಪರಿಚಯ.
ನಾನು ಇಂದಿರಾ ಗಾಂಧಿ ವಸತಿ ಶಾಲೆ ಬಟ್ಕುರ್ಕಿಯಿಂದ ಬಂದಿದ್ದೇನೆ. ನಾನು ಒಂಬತ್ತನೇ ತರಗತಿಯಲ್ಲಿ ಓದುತ್ತಿದ್ದೇನೆ.
ಹಾಂ, ಇವ ಈ ಎರಡು ಮುದ್ದು ಮಕ್ಕಳ ಈ ಸ್ವತಂತ್ರ ದಿನಾಚರಣೆಯ ಅಂಗವಾಗಿ ಕಾರ್ಯಕ್ರಮಕ್ಕೆ ತಮ್ಮ ಶಾಲೆಗಳಿಂದ ಬಂದಿರುತ್ತಾರೆ. ಈಗ ಪ್ರಪ್ರಥಮವಾಗಿ ನಾವು ರಕ್ಷಿತಾ ಅವರಿಗೆ ರಕ್ಷಿತಾ ಅವರೇ, ಈಗ ನಾವು ಸ್ವತಂತ್ರ ದಿನಾಚರಣೆ ಅಂತಂದರೆ ಎಂಬತ್ತೇಳು ವರ್ಷ ಸ್ವತಂತ್ರ ಸಿಕ್ಕ, ಎಪ್ಪತ್ತೆಂಟು ಸಾರಿ ಎಪ್ಪತ್ತೆಂಟು ವರ್ಷ ಸ್ವತಂತ್ರ ಸಿಕ್ಕ, ಎಂ ಎಪ್ಪತ್ತೆಂಟು ಎಪ್ಪತ್ತೇಳು ವರ್ಷ ಸ್ವತಂತ್ರ ಗತಿಸಿ ಎಪ್ಪತ್ತೆಂಟನೇ ವರ್ಷಾಚರಣೆ ನಾವು ಮಾಡ್ತಾ ಇದ್ದೇವೆ.
ಹಾಂ.
ಎಪ್ಪತ್ತೆಂಟನೆಯ ವರ್ಷಾಚರಣೆ ಮಾಡೋಕ್ಕಿಂತ ಪೂರ್ವದಲ್ಲಿ ನಿಮಗೆ ಸ್ವಾತಂತ್ರ್ಯದ ಪೂರ್ವದಲ್ಲಿಯ ಕೆಲವು ನೆನಪುಗಳು ಅಂತಂದರೆ ಪಾಠದಲ್ಲಿ ಆಗಲಿ ಅಥವಾ ನಿಮ್ಮ ಸ್ವಂತ ಅನಿಸಿಕೆಗಳಲ್ಲಿ ಆಗಲಿ ಏನು ಯಾವ ರೀತಿಯಾಗಿ ನೋಡ್ತೀರಿ ನೀವು?
ಸ್ವಾತಂತ್ರ್ಯ ಹೋರಾಟಗಾರರ ಸ್ವತಂತ್ರ ಹೋರಾಟ ಎಂದಾಕ್ಷಣ ನೆನಪಿಗೆ ಬರುವವರು ಭಗತ್ ಸಿಂಗರು ಮತ್ತು ಸಂಗೊಳ್ಳಿ ರಾಯಣ್ಣ, ರಾಜ್ಗುರು, ಸುಖದೇವ್ ಇವರು ಹುತಾತ್ಮರು. ಮತ್ತು ಮಹಿಳೆಯರೆಂದರೆ ವೀರ ಮಹಿಳೆಯರೆಂದರೆ ಕಿತ್ತೂರು ರಾಣಿ ಚೆನ್ನಮ್ಮ, ಝಾನ್ಸಿ ರಾಣಿ ಲಕ್ಷ್ಮೀಬಾಯಿ ಮುಂತಾದವರು ನೆನಪಿಗೆ ಬರುತ್ತಾರೆ.
ಚೆನ್ನಮ್ಮ. ಚೆನ್ನಮ್ಮ.
ಇವರು ಎಂತಹ ಹೋರಾಟಗಾರರೆಂದರೆ ಮನೆ ಮಕ್ಕಳನ್ನು ತ್ಯಜಿಸಿದ, ಸ್ವಾತಂತ್ರ್ಯಕ್ಕಾಗಿ ತಮ್ಮ ಜೀವನವನ್ನೇ ಮುಡಿಪಿಟ್ಟ ಹೋರಾಟಗಾರರಾಗಿದ್ದಾರೆ.
ಹ್ಞೂ ಅಂತಂದರೆ ಈಗ ನೋಡಿ, ಒಂದು ಸೂಕ್ಷ್ಮವಾಗಿ ನೀವು ಕೇಳಿದ ತಕ್ಷಣ ಎಷ್ಟು ಮೈ ಹುರಿದುಂಬಿಸುತ್ತಂತಕ್ಕಂಥ, ಅಂದರೆ ಆ ಒಂದು ವಾಕ್ಯಗಳನ್ನು ಹೇಳಬೇಕಾದರೆ ಮೈ ಸು ನಮ್ಮ ನಮ್ಮಲ್ಲಿಯೂ ಕೂಡ ಒಂದು ರೋಮಾಂಚನಕಾರಿ ಆಗತಕ್ಕಂಥ ಮಾತುಗಳನ್ನು ತಾವು ಹೇಳಿದ್ದೀರಿ. ಅದೇ ರೀತಿ ಸುಪ್ರಿಯಾ, ತಾವು ಏನಂತೀರಿ?
ನಮಗೆ ಸ್ವಾತಂತ್ರ್ಯವು ಹತ್ತೊಂಬತ್ತು ನೂರ ನಲವತ್ತೇಳು ಆಗಸ್ಟ್ ಹದಿನೈದರಂದು ದೊರೆಯಿತು.
ಹ್ಞೂ ಅಂದರೆ ಹಾಂ ಹೇಳಿ.
ಈ ಸ್ವಾತಂತ್ರ್ಯ ಈ ಸ್ವಾತಂತ್ರ್ಯಕ್ಕಾಗಿ ಹಲವಾರು ಜನ ತಮ್ಮ ಪ್ರಾಣತ್ಯಾಗವನ್ನು ಮಾಡಿದ್ದಾರೆ.
ಹಾಂ, ಈಗ
ಅದರಲ್ಲಿ ಪ್ರಮುಖವಾಗಿ ಮಂದಗಾಮಿಗಳು, ತೀವ್ರಗಾಮಿಗಳು ಅತ್ಯಂತ ಮುಖ್ಯವಾದ ಪಾತ್ರವನ್ನು ವಹಿಸಿರುತ್ತಾರೆ.
ಹ್ಞೂ ಅಂದರೆ ಮಂದಗಾಮಿಗಳು ಮತ್ತು ತೀವ್ರಗಾಮಿಗಳು ಅಂತಂದರೆ ಅಹಿಂಸಾವಾದಿಗಳಾಗಿ ಹಾಗೂ ಹಾಗೆ ಹಾಂ ಹಿಂಸೆಗಳಾಗಿ ಅಂತಂದರೆ ಸ್ವಾತಂತ್ರ್ಯ ಸಿಗಬೇಕಾದ್ರೆ ಏನೈತಿ ಹಾಗೆ ಸಿಗಲಿಲ್ಲ.
ಹಿಂಸೆ.
ಕೆಲವರು ಏನೈತಿ ಸ್ವತಂತ್ರ ನಾವು ಸಿಗಬೇಕಾಗಿತ್ತಂತಂದ್ರೆ ನಾವು ಅಹಿಂಸಾವಾದಿಗಳಾಗಿ ನಾವು ಸ್ವಾತಂತ್ರ್ಯ ಪಡೆಯಬಹುದು. ಮಹಾತ್ಮ ಗಾಂಧೀಜಿಯವರು ಅಹಿಂಸಾವಾದಿಗಳು, ಅಸಹಕಾರ ಚಳವಳಿ.
ಅಸಹಕಾರ ಚಳವಳಿ.
ಅದೇ ಸುಭಾಷ್ ಚಂದ್ರ ಬೋಸ್ರು ಇಲ್ಲ ನಾವು ಸೈನ್ಯವನ್ನು ಕಟ್ಟಿ ಅವರಿಗೆ ಹಾಂ ಹೊಡೆದೋಡಿಸೋಣ ಅನ್ನುವಂಥದ್ದು. ಅಂತಂದರೆ ಈ ಎರಡು ರೀತಿಗಳಾದಂಥ ಒಂದು ಮನೋಭಾವನೆ. ಈ ತಮ್ಮ ಅಭಿಪ್ರಾಯ ಪ್ರಕಾರ ಮಂದಗಾಮಿಗಳು ಮತ್ತು ಹಿಂಸಾವಾದಿ ಈ ರೀತಿಯಾದಂಥ ತಮ್ಮ ಅನಿಸಿಕೆ ತಮಗೇನು ಅನಿಸ್ತೈತಿ? ಯಾವುದು ಯಾವುದು ಮಾಡಿದರೆ ನಮ್ಗೆ ಇನ್ನೂ ಸ್ವಾತಂತ್ರ್ಯ ಪೂರ್ವ ಸಿಗ್ತಿತ್ತು ಅಥವಾ ಹೇಗೆ ಅನ್ನುವಂಥ ವಿಚಾರ?
ಹಿಂಸೆಯನ್ನು ಹಿಂಸೆಯಿಂದನೇ ಬಡಿದೋಡಿಸ್ಬೇಕು.
ಹಾಂ ಅಂತಂದ್ರೆ ನೋಡಿ, ಹಿಂಸೆ ಅಂದರೆ ಮುಳ್ಳಿನಿಂದಲೇ ಮುಳ್ಳು ತೆಗೆಯಬೇಕು ಅನ್ನುವಂಥ, ಮುಯಿ ಮುಯಿ ಅಂತಾರಲ್ಲ ಅಂತ.
ಮುಳ್ಳನ್ನು ತೆಗೆಯಬೇಕು.
ಈಗ ಆ ವಿಚಾರವಾಗಿ ತಮ್ಮ ಅಭಿಪ್ರಾಯ ಏನಿದೆ?
ಮುಳ್ಳಿನಿಂದ ಮುಳ್ಳಿನ ಮುಳ್ಳನ್ನು ಮುಳ್ಳಿನಿಂದಾನೇ ತೆಗಿಬೇಕು.
ಹಾಂ
ಈ ಅವ್ರ ಅವ್ರನ್ನ ಅವ್ರ ಹಿಂಸೆ ನಾವು ಸಹಿಸ್ಕೊಳಕತ್ರ ಅವ್ರು ಇನ್ನಷ್ಟು ಜಾಸ್ತಿ ಶಕ್ತಿಶಾಲಿಗಳಾಗ್ತಾರೆ. ಅವ್ರ ಅವ್ರ ಮುಂದೆ ನಾವು ಇನ್ನೂ ಧೈರ್ಯಶಾಲಿಯಾಗಿ ಹೋರಾಡಬೇಕು.
ಹಾಂ ನೋಡಿ, ಈಗ ಮಕ್ಕಳಲ್ಲಿ ಎಂಥ ಒಂದು ಹುರಿದುಂಬಿಸುವಂಥ ಒಂದು ಸಾಹಸ ಮಕ್ಕಳಲ್ಲಿ ಇದೆ ಅಂತಂದರೆ, ಮುಯಿಗೆ ಮುಯಿ ನಾವು ಹಿಂಸೆಯನ್ನು ತಡೆಯದೆ ಅದನ್ನು ಮುಳ್ಳು ಮುಳ್ಳಿನಿಂದಲೇ ತೆಗೆಯಬೇಕು ಅನ್ನುವಂಥ ಮಾತು ಎಷ್ಟು ಸುಂದರವಾದಂತಹ ಒಂದು ಅವರ ಮನಸ್ಸಿನಲ್ಲಿ ಆಳವಾಗಿ ಮೂಡಿದೆ ಅನ್ನುವಂಥದ್ದು. ಈಗ ಸ್ವತಂತ್ರ ಹೋರಾಟಗಾರರಲ್ಲಿ ಪ್ರಮುಖ ಪಾತ್ರ ತಮ್ಮ ಅನಿಸಿಕೆಯ ಪ್ರಕಾರ?
ಸುಭಾಷ್ ಚಂದ್ರ ಬೋಸ್ರವರು.
ಸುಭಾಷ್ ಚಂದ್ರ ಬೋಸ್ ಸುಭಾಷ್ ಚಂದ್ರ ಬೋಸ್ ಅವರ ಬಗ್ಗೆ ತಮ್ಮ ಅರಿವು.
ಅವರ ಬಗ್ಗೆ ನಾನು ಮೊದಲನೇದಾಗಿ ಹೇಳಬೇಕಾದದ್ದು, ಅವರು ಜನರಿಗೆ ಒಂದು ಕರೆಯನ್ನು ಕೊಟ್ಟರು. ಅದೇನೆಂದರೆ, ಜರ್ಮನ್ನರು ಬರುವ ಮೊದಲೇ ಭಾರತರು ಭಾರತೀಯರು ಬ್ರಿಟಿಷರಿಂದ ಬಂಧನ ಮುಕ್ತಗೊಳ್ಳಬೇಕು. ಯುರೋಪಿನಲ್ಲಿ ಇಂಗ್ಲೆಂಡ್ ಪಡೆದುಕೊಂಡ ಪ್ರತಿಯೊಂದು ಹೊಡೆತಕ್ಕೂ ಭಾರತದ ಮೇಲಿನ ಬ್ರಿಟಿಷ್ ಸಾಮ್ರಾಜ್ಯಶಾಹಿಯು ಖಂಡಿತವಾಗಿಯೂ ಕುಗ್ಗುತ್ತದೆ ಎಂದು ಸುಭಾಷ್ ಚಂದ್ರ ಬೋಸರವರು ಭಾರತೀಯರೆಲ್ಲರಿಗೂ ಕರೆಯನ್ನು ಕೊಟ್ಟರು.
ಅಂದರೆ ಅವರು ಅದರೊಳಗೆ ಇನ್ನೊಂದು ಹೇಳ್ತಾರೆ ಅವರು, ತುಮ್ ಮುಜೆ ಖೂನ್ ದೋ ಮೈ ತುಮೆ ಆಜಾದಿ ದೂಂಗಾ. ಅಂದರೆ ಏನೈತಿ, ನೀವು ನಮಗೆ ರಕ್ತ ಕೊಡಿ ಅಂತ.
ರಕ್ತ.
ಇದರ ಅರ್ಥ ಏನು ಅಂತಂದರೆ, ನೀವು ನಿಮ್ಮ ಪ್ರಾಣವನ್ನು ತ್ಯಾಗ ಮಾಡಿದರೆ ನಾನು ನಾವು ಸ್ವತಂತ್ರವನ್ನು ಪಡೆಯಬಹುದು ಅನ್ನುವಂಥದ್ದು.
ಸ್ವತಂತ್ರವನ್ನು.
ತುಮ್ ಮುಜೆ ಖೂನ್ ದೋ ಮೈ ತುಮೆ ಆಜಾದಿ ದೂಂಗಾ ಅನ್ನುವಂಥ ಅದು ಕೂಗು ಕೂಡ ಅದರಲ್ಲಿ ಒಂದು ಕೇಳಿಬರ್ತೈತಿ. ಮುಂದುವರಿಸಿ ನಿಮ್ಮ ಅಭಿಪ್ರಾಯ.
ಭಾರತ ಸ್ವತಂತ್ರ ಹೋರಾಟಗಾರರ ಹೋರಾಟದಲ್ಲಿ ಸುಭಾಷ್ ಚಂದ್ರ ಬೋಸರವರ ಪಾತ್ರ ಪಾತ್ರವು ಒಂದು ದಿಟ್ಟ ಮೈಲಿಗಲ್ಲನ್ನು ಸಾಧಿಸಿದೆ. ಹೇಗೆಂದರೆ, ಭಾರತ್ ಭಾರತದಲ್ಲಿ ಭಾರತದ ನಾಗರಿಕ ಸೇವಾ ಪರೀಕ್ಷೆ ಎಂದು ಬ್ರಿಟಿಷರು I C S, Indian Civil Service ಎಂಬ ಪರೀಕ್ಷೆಯನ್ನು ಏರ್ಪಡಿಸಿದ್ದರು. ಆ ಪರೀಕ್ಷೆಯಲ್ಲಿ ಇವರು ನಾವು ಬ್ರಿಟಿಷರಕ್ಕಿಂತ ಒಂದು ಕೈ ಮೇಲಾಗಿರಬೇಕೆಂದು ನಾಲ್ಕನೇ ರ್ಯಾಂಕನ್ನು ಗಳಿಸಿದ್ದರು. ಗಳಿಸಿದ್ದರು ಇವರು ನಾಲ್ಕನೇ ರ್ಯಾಂಕನ್ನು ಗಳಿಸಿದ್ದರೂ ಸಹ ಬ್ರಿಟಿಷರ ಅತ್ಯುನ್ನತ ಹುದ್ದೆಯನ್ನು ತ್ಯಜಿಸಿದರು. ಏಕೆಂದರೆ ಇವರ ಅತಿಯಾದ ಇವರಲ್ಲಿ ಅತಿಯಾದ ದೇಶಾಭಿಮಾನ ಉಕ್ಕಿ ಹರಿಯುತ್ತಿತ್ತು. ಆದ್ದರಿಂದ ಇವರು ನೇತಾಜಿ ಎಂದು ಪ್ರಸಿದ್ಧರಾದರು.
ಹಾಂ, ನೇತಾಜಿ ಅಂದ್ರೆ ನೇತಾಜಿ ಸುಭಾಷ್ ಚಂದ್ರ ಬೋಸ್ ಸಂಕ್ಷಿಪ್ತ ಇದು. ಯಾಕಂದರೆ ಅನೇಕ ಪುಸ್ತಕಗಳೇ ಅವರ ಒಂದು ಕಾರ್ಯವೈಖರಿಗೆ ಬರೆಯಲಾಗಿದೆ. ಆ ಎಲ್ಲವನ್ನು ನೀವು ಏನು ಅಂತಲ್ಲ ಹಿಂಡಿ ಅದರೊಳಗೆ ಹಿಂಡಿಯಾಗಿ ಪೂರ ಸಂಕ್ಷಿಪ್ತವಾಗಿ ಹೇಳಿ ಎಲ್ಲ ಮುಗ್ಸ್ಯಾರ ಅನ್ನೋಂಥದ್ದು. ಯಾಕಂದ್ರೆ ಹಂಗೆ ಯಾಕಂತಂದರೆ ವಿವರಣೆ ಭಾಳ ಇದೆ. ಆದರೆ ಏನೈತಿ ಅವರ ಒಂದು ಸಂಕ್ಷಿಪ್ತವಾದಂಥ ಮಾಹಿತಿ ಹೇಳ್ತಾರೆ. ತಾವು ಗಾಂಧೀಜಿ ಬಗ್ಗೆ ಹೇಳಬೇಕು ಅಂತ ಹೇಳಿದ್ರೆ ಸರ್, ಹೇಳಿ ತಮ್ಗೆ.
ಗಾಂಧೀಜಿಯವರು ಗಾಂಧೀಜಿಯವರು ಅಕ್ಟೋಬರ್ ಎರಡು ಹತ್ತು ಹದಿನೆಂಟುನೂರ ಹದಿನೆಂಟುನೂರ ಅರವತ್ತೊಂಬತ್ತರಂದು ಗುಜರಾತ್ನ ಪೋರ್ಬಂದರದಲ್ಲಿ ಜನಿಸಿದರು. ಅವರ ತಂದೆ ಕರಮ್ಚಂದ್ ಗಾಂಧಿ ಹಾಗೂ ತಾಯಿ ಪುತಲಿಬಾಯಿ. ಅವರು ಹದಿಮೂರನೇ ವಯಸ್ಸಿನಲ್ಲಿಯೇ ಕಸ್ತೂರಿಬಾಯಿ ಎಂಬವರನ್ನು ಮದುವೆಯಾದರು. ಆಗ ಅವರಿಗೂ ಕೂಡ ಹದಿಮೂರು ಹದಿಮೂರು ವಯಸ್ಸು.
ಅಂದರೆ ಆವಾಗ ಬಾಲ್ಯಾವಸ್ಥೆಯಲ್ಲಿ ಬಾಲ್ಯ ವಿವಾಹವಾಗಿದ್ದರು ಅನ್ನೋದಕ್ಕೆ ಒಂದು ಸಾಕ್ಷಿ.
ಅವರು
ಹೇಳಿ ಮುಂದುವರಿಸಿ.
ಅವರು ಬಾಲ್ಯದಲ್ಲಿದ್ದಾಗಲೇ ಅವರಲ್ಲಿ ತುಂಬ ದೇಶಾಭಿಮಾನವಿತ್ತು. ಅವ ಅವರು ಅನೇಕ ಚಳುವಳಿಗಳನ್ನು ಪ್ರಾರಂಭಿಸಿದರು.
ಅದರಲ್ಲಿ ಪ್ರಮುಖವಾದಂಥದ್ದು ಏನಂತೆ
ಅದರಲ್ಲಿ ಪ್ರಮುಖವಾದವು ಅಸಹಕಾರ ಚಳವಳಿ, ಜಲ್ ಜಲಿಯನ್ ವಾಲಾಬಾಗ್ ಹತ್ಯಾಕಾಂಡ, ಉಪ್ಪಿನ ಸತ್ಯಾಗ್ರಹ, ಭಾರತ ಬಿಟ್ಟು ತೊಲಗಿ ಚಳುವಳಿ.
ಜಲಿಯನ್ ವಾಲಾಬಾಗ್. ಇವು ಅನೇಕ ಪ್ರಮುಖ ಚಳುವಳಿಗಳಲ್ಲಿ ಇವು ಪ್ರಮುಖ ಪಾತ್ರ ವಹಿಸುತ್ತವೆ. ಅಂದರೆ ಉಪ್ಪಿನ ಸತ್ಯಾಗ್ರಹ ಅಂತಂದ್ಕೊಳ್ಳೆ ಅವರು ಉಪ್ಪಿನ ಮೇಲೆ ತೆರಿಗೆ ಹೇರಿರ್ತಾರೆ. ಯಾರು? ಬ್ರಿಟಿಷರು. ಉಪ್ಪಿನ ಮೇಲೆ ತೆರಿಗೆ ಹೇರುವಾಗ ಏನೈತಿ ಉಪ್ಪಿನ ಸತ್ಯಾಗ್ರಹವನ್ನು ಮಾಡಿ ಏನೈತಿ ಅದಕ್ಕೆ ವಿರೋಧ ವ್ಯಕ್ತಪಡಿಸ್ತಾರೆ ಅವರು. ಈ ರೀತಿಯಾದಂಥದ್ದು. ಮತ್ತು ಸುಭಾಷ್ ಚಂದ್ರ ಬೋಸ್ ಬಗ್ಗೆ ಸಂಕ್ಷಿಪ್ತವಾಗಿ ಮತ್ತೇನಾದರೂ ಅನಿಸಿಕೆ ಅಭಿಪ್ರಾಯಗಳು? ಹಾಂ, ಹೇಳಿ.
ಗಾಂಧೀಜಿಯವರು ಸೌಮ್ಯ ಸ್ವಭಾವದ ಸೌಮ್ಯ ಸ್ವಭಾವದವರಾಗಿದ್ದರಿಂದ ಅದರ ಪರ್ಯಾಯವಾಗಿ ಹತ್ತೊಂಬತ್ತು ನೂರ ಮೂವತ್ತರ ದಶಕದಲ್ಲಿ ಸುಭಾಷ್ ಚಂದ್ರ ಬೋಸರವರು ವಿದೇಶದಲ್ಲಿ ನೆಲೆಗೊಂಡ ಭಾರತೀಯರನ್ನು ಒಗ್ ಸಂಘಟಿಸಿ ಸ್ವತಂತ್ರ ಹೋರಾಟದಲ್ಲಿ ಮುನ್ನುಗ್ಗಿದರು. ಇನ್ನು ಮತ್ತು ಇವರು ಹತ್ತೊಂಬತ್ತು ನೂರ ಮೂವತ್ತ್ನಾಲ್ಕರಲ್ಲಿ ಜವಾಹರ್ಲಾಲ್ ನೆಹರು ಮತ್ತು ಸುಭಾಷ್ ಚಂದ್ರ ಬೋಸರವರು ಜೊತೆಗೂಡಿ ಕಾಂಗ್ ರಾಷ್ಟ್ರೀಯ ಕಾಂಗ್ರೆಸ್ಸಿನ ಸ್ಥಾಪನೆಯನ್ನು ಮಾಡಿದರು. ರಾಷ್ಟ್ರೀಯ ಕಾಂಗ್ರೆಸ್ಸಿನ ಸ್ಥಾಪನೆಯನ್ನು ಮಾಡಿ ಇವರು ಸುಮ್ ಸುಮ್ಮನೆ ಕೂರಲಿಲ್ಲ. ಹೇಗೆಂದರೆ ರಾಷ್ಟ್ರ ಭಾರತೀಯ ರಾಷ್ಟ್ರೀಯ ಕಾಂಗ್ರೆಸ್ ಸ್ಥಾಪನೆಯ ಹತ್ತೊಂಬತ್ತು ನೂರ ಮೂವತ್ತೆಂಟರ ಹರಿಪುರದ ಅಧಿವೇಶನದಲ್ಲಿ ಇವರು ಗಾಂಧೀಜಿಯವರ ಸಹಕಾರದೊಂದಿಗೆ ಅದರ ಅಧ್ಯಕ್ಷೀಯ ಸ್ಥಾನವನ್ನು ವಹಿಸಿದ್ದರು ಮತ್ತು ಗಾ ರಾಷ್ಟ್ರೀಯ ಭಾರತೀಯ ರಾಷ್ಟ್ರೀಯ ಕಾಂಗ್ರೆಸ್ಸಿನ ಚಟುವಟಿಕೆಗಳನ್ನು ಗಮನಿಸುತ್ತಿದ್ದರು. ಹಾಗೆಯೇ ಗಾಂಧೀಜಿಯವರ ಕಾರ್ಯವಿಧಾನವನ್ನು ಸಹ ಗಮನಿಸುತ್ತಿದ್ದರು. ಇವೆಲ್ಲಗಳನ್ನು ಗಮನಿಸಿ ಗಮನಿಸಿದ ಇವರು ತುಂಬ ಬೇಸರಗೊಂಡರು. ಏಕೆಂದರೆ ಇವ ಇಲ್ಲಿ ಕಾ ಭಾರತೀಯ ರಾಷ್ಟ್ರೀಯ ಕಾಂಗ್ರೆಸ್ ಸ್ಥಾಪ್ ಸ್ಥಾಪನೆಯಿಂದ ಹೆಚ್ಚು ಭಾರತೀಯರಿಗೆ ಹೆಚ್ಚು ಲಾಭವೆನಿಸಲಿಲ್ಲ. ಹಾಗೆಯೇ ಬ ಗಾಂಧೀಜಿಯವರು ಅಸಹಕಾರ ಚಳುವಳಿಯನ್ನು ಮಾಡಿದ್ದರಿಂದ ಇವ ಸುಭಾಷ್ ಚಂದ್ರ ಬೋಸರವರು ಹಿಂ ಹಿಂಸಾವಾದಿಗಳು. ಇದು ಮಹಾತ್ಮ ಗಾಂಧೀಜಿಯವರು ಸುಭಾಷ್ ಚಂದ್ರ ಬೋಸರವರಿ ಜ ಬೋಸರವರ ಒಂದು ಧ್ಯೇಯದಿಂದ ಇವರು ಇವರಿಬ್ಬರು ವಿರುದ್ಧರಾಗಿದ್ದರಿಂದ ಇವರು ಕಾಂಗ್ರೆಸ್ಸಿನ ಕಾಂಗ್ರೆಸ್ಸಿನ ಒಂದು ಪಕ್ಷವನ್ನು ಬಿಟ್ಟು ಇವರು ತ ಸ್ವಯಂ ಪಕ್ಷವನ್ನು ರಚಿಸಲು ಮುನ್ನುಗ್ಗಿದರು. ಇವರು ಫಾರ್ವರ್ಡ್ ಬ್ಲಾಕ್ ಎಂಬ ಹೊಸ ಪಕ್ಷವನ್ನು ಕಟ್ಟಿದರು ಮತ್ತು ಭಾರ ನನ್ನ ಭಾರತೀಯ ಮೂವತ್ತೆಂಟು ಕೋಟಿ ನನ್ನ ಜನ ನನ್ನ ದೇಶೀಯರನ್ನು ಬ್ರಿಟಿಷರಿಂದ ವಿಮುಕ್ತಗೊಳಿಸುತ್ತೇನೆ ಎಂದು ದೇವರ ಹೆಸರಿನಲ್ಲಿ ನಾನು ಪ್ರಮಾಣ ಮಾಡುತ್ತೇನೆ. ಸ್ವತಂತ್ರದ ಉಳುವಿಗ ಉಳಿವಿಗಾಗಿ ನನ್ನ ಕಟ್ಟಕಡೆಯ ರಕ್ತವನ್ನು ಸುರಿಸಲು ನಾನು ಸಿ ಸದಾ ಸಿದ್ಧನಿರು ಇರುವೆನೆಂದು ಇನ್ನೊಂದು ಕರೆಯನ್ನು ಭಾರತೀಯರಿಗೆ ಕೊಟ್ಟರು.
ಇದು ಸುಭಾಷ್ ಚಂದ್ರ ಬೋಸ್ ಇವರ ಒಂದು ಕಾರ್ಯವೈಖರಿ.
ಹಾಂ.
ಯಾಕಂತಂದರೆ ಅವರು ಸಮಾಧಾನಲೇ ನಾವು ಅವರಿಗೆ ಕೇಳಿದರೆ ಬಿಡುವುದಿಲ್ಲ ಅನ್ನುವಂಥದ್ದು ಏನೈತಿ ಅವ್ರ ಮನವರಿಕೆ ಆಗಿತ್ತು. ಯಾಕಂತಾರೆ ಅಹಿಂಸಾವಾದಿ ಅಂತ ನಾವು ಕೇಳಿದರೆ, ಯಾಕಂದ್ರೆ ಗಾಂಧೀಜಿಯವ್ರ ತತ್ವ ಹೆಂಗಿತ್ತು ಅಂತಂದ್ರೆ ಒಂದು ಕಪಾಳಕ್ಕೆ ಹೊಡೆದ್ರೆ ಇನ್ನೊಂದು ಕಪಾಳಕ್ಕೆ ಕೊಡ್ರಿ ಅನ್ನುವಂಥದ್ದು ಏನೈತಿ ಅವರ ಧ್ಯೇಯ ಧೋರಣೆಗಿತ್ತು.
ಹಾಂ.
ಅಷ್ಟು ಸೌಮ್ಯ ಸ್ವಭಾವದಿಂದ ಕೇಳಿದರೆ ಇವರು ಸ್ವತಂತ್ರ ಕೊಡಲಿಕ್ಕಿಲ್ಲ. ಯಾಕಂತಂದ್ರೆ ಬ್ರಿಟಿಷರು ಏನೈತಿ ದಬ್ಬಾಳಿಕೆ ನಡೆಸ್ತಿದ್ರು ಅವರು ಭಾರತೀಯರ ಮೇಲೆ ಹಿಂಸಾವಾದಿಗಳಾಗಿ ತಮ್ಮ ಮನಸ್ಸಿಗೆ ಬಂದಂಥ ತಮ್ಮದೇ ಆದಂಥ ಒಂದು ಕಾನೂನು, ಭಾರತೀಯರಿಗೆ ಒಂದು ಕಾನೂನು, ಈ ರೀತಿಯಾದಂಥ ಕಾನೂನುಗಳನ್ನು ರಚಿಸಿ ಅವರು ಭಾರತೀಯರಿಗೆ ತುಂಬ ಚಿತ್ರಹಿಂಸೆ ಕೂಡ ಕೊಡ್ತಿದ್ರು.
ಹಿಂಸಾವಾದಿಗಳು.
ಯಾಕಂತಂದರೆ ತಮಗೆ ಬೇಕಾದಂಥ ವ್ಯಕ್ತಿಗಳಿಗೆ ಒಂದು ಕಾನೂನಿತ್ತು, ಮತ್ತು ಭಾರತೀಯರಿಗೆ ಏನೈತಿ ಒಂದು ರೀತಿಯಾದಂಥ ಕಾನೂನು ಅವರು ಪಾಲನೆ ಮಾಡಲಿಕ್ಕೆ ಹೇಳ್ತಾಯಿದ್ರು. ಈ ರೀತಿಯಾದಂಥ ಒಂದು ಸನ್ನಿವೇಶದಲ್ಲಿ ಸುಭಾಷ್ ಚಂದ್ರ ಬೋಸ್ ತುಂಬ ಸಿಟ್ಟಾಗಿಬಿಡ್ತಾರೆ.
ಹಾಂ.
ಈ ರೀತಿಯಾದಂಥ ನಮಗೆ ಚಿತ್ರಹಿಂಸೆ ಕೊಡುವಂಥ ಫಿರಂಗಿಗಳಿಗೆ ನಾವು ಏನೈತಿ ಬಂದೂಕಿನಿಂದಲೇ ನಾವು ಅವರಿಗೆ ಉತ್ತರಿಸಬೇಕು ಅನ್ನುವಂಥದ್ದು ಏನೈತಿ ಅವಾಗ ಪಣ ತೊಡ್ತಾರೆ. ಆವಾಗ ಏನೈತಿ ಗಾಂಧೀಜಿಯವರಿಗೆ ಮತ್ತು ಸುಭಾಷ್ ಚಂದ್ರ ಬೋಸ್ ಅವರಿಗೆ ಹೊಂದಾಣಿಕೆ ಆಗ್ತಾ ಇರಂಗಿಲ್ಲ. ಇವರು ಅಹಿಂಸಾವಾದಿಗಳು, ಇವರು ಹಿಂಸಾವಾದಿಗಳಾಗಿ ನಾವು ಸ್ವಾತಂತ್ರ್ಯವನ್ನು ಪಡೆದುಕೊಳ್ಳೋಣ ಅನ್ನುವಂಥದ್ದು.
ಇವರು ಹಿಂಸಾವಾದಿಗಳು.
ಇದರ ಬಗ್ಗೆ ತಮ್ಮ ಅಭಿಪ್ರಾಯ?
ಗಾಂಧೀಜಿಯವರು ಒಮ್ಮೆ ರೈಲಿನಲ್ಲಿ ಚಲಿಸುತ್ತಿರುವಾಗ ಆಫ್ರಿಕಾಗೆ ಹೋಗುತ್ತಾ ಹೋಗುತ್ತಿದ್ದರು. ಆವಾಗ ಅವರು ಆ ಬೋಗಿಯಲ್ಲಿ ಚಲಿಸುತ್ತಿರುವಾಗ ಆ ಬೋಗಿಯ ಒಬ್ಬ ವಿದೇಶಿ ಪ್ರಯಾಣಿಕ ಅವರನ್ನು ರೈಲಿನಿಂದ ತಳ್ಳಿದನು.
ಹ್ಞೂ ಹ್ಞೂ
ಏಕೆಂದರೆ ಅವರು ಕರಿಯರಾಗಿದ್ದರೆಂಬ ಭಾವ ಅವನದು. ಆದ್ದರಿಂದ ಆಗ ಗಾಂಧೀಜಿಯವರು ಈ ಕರಿ ಬಿಳಿ ಮೇಲು ಕೀಳು ಎಂಬ ಭೇದ ಭಾವಗಳನ್ನು ಹೊಡೆದೋಡಿಸಬೇಕೆಂದು ಪಣ ತೊಟ್ಟರು.
ಹಾಂ, ಯಾಕಂತಂದ್ರೆ ಅವಾಗ ಹೆಂಗಿತ್ತಂತಂದ್ರೆ ಯುರೋಪಿಯನ್ನರು ಕರಿಯರು ಬಿಳಿಯರು ಅಂತಂದ್ರೆ ಕಪ್ಪು ಜನರಿಗೆ ಅವರು ಸೇರ್ತಿರಂಗಿಲ್ಲ. ಅವರೇನೈತಿ ನೀಚ ಕುಲದವರು ಅಥವಾ ಅವರು ಮನುಷ್ಯರೊಳಗೆ ಏನೈತಿ ಕೆಳ ಜಾತಿಯವರು ಅನ್ನುವಂಥ ನಾವು ಒಂದು ಭಾವನೆಗಳಿಂದ ನೋಡ್ತಾ ಇದ್ರು ಅವರು ಬ್ರಿಟಿಷರು. ಅದಕ್ಕೆ ಏನೈತಿ ಗಾಂಧೀಜಿಯವರಿಗೆ ಏನೈತಿ ಅವರು ರೈಲಿನಿಂದ ಕೆಳಗಿಳಿಸುವಂಥ ಒಂದು ದುಸ್ ದುಸ್ಸಾಹಸವನ್ನು ಕೂಡ ಮಾಡಿರ್ತಾರೆ ಅವರು. ಈ ಗಾಂಧೀಜಿಯವರಿಗೆ ದುಸ್ಸಾಹಸ ಮಾಡಿ ಕೆಳಗಿಳಿಸ್ತಾರೆ. ಆವಾಗ ತಮ್ಮ ಅಭಿಪ್ರಾಯ ಏನು ಮಾಡಿದರು ಅವರು ಅಂದ್ರೆ, ಒಂದು ಮಹಾತ್ಮ ಗಾಂಧೀಜಿಯವರಿಗೆ ಅವರು ತಮ್ಮ ಹ್ಯಾಂಗೆ ನೋಡ್ತಿದ್ರು ಅಂತಂದ್ರೆ, ಇವರು ಕರಿಯರು, ನನ್ನ ಸ ಸ ನಮ್ಮ ಸರಿ ಸಮಾನರಲ್ಲ ಅಂತೇಳಿ ಆವಾಗ ಅವರು ಲಂಡನ್ದಾಗ ಆದಂಥ ಘಟನೆ ಆವಾಗ ಅವರು ಕೆಳಗಿಳಿಸ್ತಾರೆ. ಆವಾಗ ಅವರು ಒಂದು ಉತ್ತರ ಕೊಡ್ತಾರೆ ಗಾಂಧೀಜಿಯವರು, ಏನಂತಂದ್ರೆ ನಾನು ಏನೈತಿ ಇದನ್ನು ವಿರೋಧಿಸ್ತೇನೆ, ಯಾ ಕರಿಯರು ಬಿಳಿಯರು ಅನ್ನುವಂಥದ್ದು ಏನೈತಿ ಎಲ್ಲರೂ ನಾವು ಸಮಾನರು, ಎಲ್ಲರೂ ಸಮಭಾವರು ಅನ್ನುವಂಥದ್ದು ಏನೈತಿ ಪಣ ತೊಟ್ಟು ಏನೈತಿ ಅದರ ಸಲುವಾಗಿ ಹೋರಾಡ್ಬೇಕು ಅನ್ನುವಂಥದ್ದು ಏನೈತಿ ಮತ್ತೊಂದು ಪಣ ತೊಡ್ತಾರೆ ಅವರು. ಈಗ ನಿಮಗೆ ಕೇಳಬೇಕಂತಂದ್ರೆ ಸುಭಾಷ್ ಚಂದ್ರ ಬೋಸ್ ಬಗ್ಗೆ ಹೇಳಿದ್ರಿ, ಈಗ ಭಗತ್ ಸಿಂಗ್ ಇವರ ಬಗ್ಗೆ ತಮಗೇನಾದರೂ ಅವರ ಸಾಹಸದ ಬಗ್ಗೆ ಅಥವಾ ಅವರ ಅಭಿಪ್ರಾಯ ಅದರ ಬಗ್ಗೆ ತಮ್ಮ ಅನಿಸಿಕೆ.
ಹಾಂ. ಇವರು ಹತ್ತೊಂಬತ್ತು ಭಗತ್ ಸಿಂಗ್ರವರು ಹತ್ತೊಂಬತ್ತು ನೂರ ಏಳು ಮತ್ತು ಸೆಪ್ಟೆಂಬರ್ ಇಪ್ಪತ್ತೆಂಟರಂದು ಪಂಜಾಬಿನ ಲಾಯಪುರ ಲಾಯಪುರ ಎಂಬ ಜಿಲ್ಲೆಯ ಬಂಗಾ ಗ್ರಾಮದಲ್ಲಿ ಜನಿಸಿದರು. ಇವರ ತಂದೆ ಕಿಶನ್ ಸಿಂಗ್, ತಾಯಿ ವೀರಮಾತೆ ವಿದ್ಯಾವತಿಯವರ ಮಗನಾಗಿ ಇವರು ಜನಿಸಿದರು. ಇವರು ಜನಿಸಿದಾಕ್ಷಣ ಆ ಮಗುವಿನ ಮುಖವನ್ನು ನೋಡಿದರೆ ಸ್ವತಂತ್ರದ ಕಿಚ್ಚಿ ಕಿಚ್ಚು ಅವರ ಮುಖದಲ್ಲಿ ಎದ್ದು ಕಾಣುತ್ತಿತ್ತು. ಇದನ್ನೆಲ್ಲ ಗಮನಿಸಿದ ಆ ಜನ ನಮ್ಮ ದೇಶಕ್ಕಾಗಿ ಒಬ್ಬ ದೇವರ ದೇವರು ದೇವರ ಪುತ್ರನನ್ನೇ ಕಳಿಸಿದ್ದಾನೆ ಎಂಬ ಭಾವನೆಯಿಂದ ಅಭಿವ್ಯಕ್ತಗೊಂಡರು.
ಅಂತಂದರೆ ಈಗ ಈ ಮಾತನ್ನು ಕೇಳಿದಾಗ ಬಾಲ್ಯದ ಅವರ ಬಾಲ್ಯದಲ್ಲಿ ಒಂದು ನಡೆದಂಥ ಒಂದು ಮಾತು ನೆನಪು ಬರ್ತೈತಿ. ಭಗತ್ ಸಿಂಗ್ ಏನು ಹೇಳ್ತಾರೆ ಅಂತಂದ್ರೆ, ಅವರ ತಂದೆಯವರು ರೈತರಾಗಿರ್ತಾರೆ. ಹೊಲದಲ್ಲಿ ಕಾಳನ್ನು ಬಿತ್ತುವಾಗ ಭಗತ್ ಸಿಂಗ್ ಹೇಳ್ತಾರೆ ತನ್ನ ತಂದೆಯವರಿಗೆ, ಅಪ್ಪ ನಾವು ಇದರಲ್ಲಿ ಬಂದೂಕುಗಳನ್ನು ಬಿತ್ತಿದರೆ ಬಂದೂಕಿನ ಬೆಳೆ ಬರುತ್ತದೆ ಅಂತ ಕೇಳ್ತಾರೆ. ಅವಾಗ ಆವಾಗ ತಂದೆ ಕೇಳ್ತಾರೆ, ಯಾಕಪ್ಪ ಇದನ್ನು ಯಾಕೆ ಕೇಳ್ತಾ ಇದೀಯಾ ಅಂತೇಳಿ. ಇಲ್ಲ, ನಾವು ಬ್ರಿಟಿಷರು ಕೂಡ ಹೋರಾಡಬೇಕಾಗಿತ್ತಂತಂದ್ರೆ ಬಂದೂಕಿನ ಬೆಳೆ ಬಿತ್ತಬೇಕು ಅಂದ್ರೆ ಅಷ್ಟೊಂದು ಶಸ್ತ್ರಾಸ್ತ್ರ ಬೇಕಾಗಿರ್ತಾವೆ ನಮಗೆ, ಅದಕ್ಕೆ ಬಂದೂಕು ಬಿತ್ತಿದ್ರೆ ಬಂದೂಕಿನ ಬೆಳೆ ಬರುತ್ತೇನ ಅಂತಂದ್ರೆ ಅಷ್ಟೊಂದು ರೋಷ ಅವರಲ್ಲಿ ತುಂಬಿರ್ತೈತಿ.
ನಮಗೆ ಶಸ್ತ್ರಾಸ್ತ್ರ ಬೇಕು.
ಬಾಲ್ಯದಲ್ಲಿಯೇ ಅವ್ರು ಏನೈತಿ ಭಗತ್ ಸಿಂಗ್ ಬ್ರಿಟಿಷರಿಗೆ ಏನೈತಿ ಅಷ್ಟೊಂದು ಅದು ಇದು ಆಗಿದೆ, ಅವರಿಗೆ ದ್ವೇಷಿಸ್ತಿರ್ತಾರೆ. ಯಾಕಂದ್ರೆ ಅವರು ಬ್ರಿಟಿಷರು ನಮ್ಮ ಮೇಲೆ ದಬ್ಬಾಳಿಕೆ ಮಾಡ್ತಿರ್ತಾರೆ ಅನ್ನುವಂಥದ್ದು ಏನೈತಿ ಆವಾಗ ಚಿಕ್ಕವನಿರ ಚಿಕ್ಕನಿಂದಲೇ ಅವರಿಗೊಂದು ರೋಷ ಅವರಲ್ಲಿ ಇರ್ತೈತಿ ಬ್ರಿಟಿಷರ ಬಗ್ಗೆ. ರಕ್ಷಿತಾ, ಈಗ ಇನ್ನೊಂದು ವಿಷಯ ಹೇಳಬೇಕಂತಂದರೆ ಭಗತ್ ಸಿಂಗ್ ಹಾಗೂ ಚಂದ್ರಶೇಖರ್ ಆಜಾದ್ ಇವರಿಬ್ಬರ ನಡುವಣ ಒಂದು ಸಂದರ್ಶನವಾಗ್ತೈತಿ, ಒಂದು ಸನ್ನಿವೇಶ ಜರುಗ್ತೈತಿ.
ಹಾಂ.
ಆ ಸನ್ನಿವೇಶ ತಮಗೆ ಗೊತ್ತಿತ್ತಂತಂದ್ರೆ ಏನು ಆ ಘಟನೆ ಏನು, ಚಂದ್ರಶೇಖರ್ ಆಜಾದ್ ಅವರದ ಆ ಘಟನೆ ಏನು?
ಹಾಂ. ಚಂದ್ರಶೇಖರ್ ಆಜಾದ್ ಅವರು ಒಂದು ಕಬ್ಬಿನ ಪ ಕಬ್ಬಿನ ಹೊಲದಲ್ಲಿ ಕೂತು ಇವರು ಬಾಂಬ್ ಸಿಡಿಮದ್ದನ್ನು ತಯಾರಿಸ್ತಿರ್ತಾರೆ. ಆಗ ಬ್ರಿಟಿಷರ್ ಬ್ರಿಟಿಷರು ಇವರ ಇವರನ್ನು ಇದನ್ನು ಅಟ್ಟಿಸಿಕೊಂಡು ಹೋದಾಗ ಇವರು ಒಂದು ಕಾಡಿನಲ್ಲಿ ಹೋಗಿ ತಲುಪ್ತಾರೆ. ಆಗ ಒಂದು ಗಿಡದ ಮರದ ಮರೆಯಲ್ಲಿ ಇವರು ಕುಂತಿರ್ತಾರೆ. ಹೋರಾಟ ಮಾಡಿ ಮಾಡಿ ಇವರ ಹತ್ತಿರ ಒಂದು ಬ ಇದ್ದ ಬಂದೂಕನ್ನು, ಆ ಬಂದೂಕಿನಲ್ಲಿ ಬ ಕೇವಲ ಹತ್ತೇ ಹತ್ತು ಬುಲೆಟ್ಸ್ ಇರ್ತವೆ. ಆ ಹತ್ತು ಬುಲೆಟ್ಸ್ನಲ್ಲಿ ಇವರು ಹೋರಾಟ ಮಾಡಿದ್ದರಿಂದ ಒಂಬತ್ತು ಬುಲೆಟ್ಸ್ ಕ ಇವರು ಬ್ರಿಟಿಷರ ಮ ಬ್ರಿಟಿಷರ ಮೈಯಲ್ಲಿ ಹಾರಿಸಿರ್ತಾರೆ. ಇನ್ನು ಒಂದು ಉಳಿದ ಒಂದು ಬುಲೆಟಲ್ಲಿ ಇವರ ಮರದ ಹಿಂದೆಯೇ ಬ್ರಿಟಿಷರು ಕಾ ಇವರ ಇದನ್ನು ಕಾಯುತ್ತಿರ್ತಾರೆ, ಇವ್ರು ಹೊರಗೆ ಬರೋದನ್ನು. ಆದ್ರೆ ಇವರು ಬ್ರಿಟಿಷರು ನೋಡ್ತಾರೆ, ಬ್ರಿಟಿಷರು ಇವರನ್ನು ನೋಡುವುದಿಲ್ಲ. ಇನ್ನು ಬ್ರಿಟಿಷರು ನನ್ನನ್ನು ಕೊಂದೇ ಬಿಡ್ತಾರೆ ಅಂತ ಹೇಳಿ, ಬ್ರಿಟಿಷರ ಕೈಯಿಂದ ನಾನು ಸಾಯೋದು ಬೇಡ, ನನ್ನ ಕೈಯಿಂದಲೇ ಸತ್ತರೆ ಅದು ವೀರಮರಣವಾಗುತ್ತದೆ ಅಂತ ಹೇಳಿ ತಮ್ಮ ಕೈಯಿಂದ ತಾವೇ ಸತ್ತು ಹೋಗ್ತಾರೆ.
ಹಾಂ, ಯಾಕಂತಂದ್ರೆ ಚಂದ್ರಶೇಖರ್ ಆಜಾದ್ ಅವರ ವೀರಮರಣ ಯಾವ ರೀತಿ ಆಯ್ತು ಅನ್ನುವಂಥದ್ದಕ್ಕೆ ಏನೈತಿ ಇದೊಂದು ಉದಾಹರಣೆ. ಯಾಕಂತಾರೆ ಬ್ರಿಟಿಷರ ಕೈಯಾಗ ಸಿಕ್ಕ ಚಿತ್ರಹಿಂಸೆ ಆಗೋದಕ್ಕಿಂತ ನನ್ನ ಪ್ರಾಣಕ್ಕೆ ನಾನೇ ಒಂದು ತ್ಯಾಗ ಮಾಡಬೇಕು ಅನ್ನುವಂಥ ಭಾವನೆ ಅವರಲ್ಲಿ ಬರ್ತೈತಿ. ಯಾಕಂತಾರೆ ಅವಾಗ ಅವ್ರು ಬ್ರಿಟಿಷರು ಹಿಡಿದ ತಕ್ಷಣ ಏನು ಮಾಡ್ತಿದ್ರು, ಹಂಗೆ ಗಲ್ಲಿಗೆ ಏರಿಸ್ತಿದ್ದಿಲ್ಲ. ಚಿತ್ರಹಿಂಸೆ ನೀಡಿ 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 ಅವ್ನಿಗೆ ಏನೈತಿ ಅಂದ್ರೆ ಮನುಷ್ಯನಿಗೆ ಏನೈತಿ ದಿನ ಚಿತ್ರಹಿಂಸೆ ನೀಡ್ತಿದ್ರು ಅವರು. ಅದಕ್ಕಾಗಿ ಅವ್ರು ಏನು ವಿಚಾರ ಮಾಡ್ತಾರೆ ಅಂತಂದ್ರೆ, ಇನ್ನು ಒಂಬತ್ತು ಜನ ಬ್ರಿಟಿಷರನ್ನು ನಾನು ಕೊಂದಿದ್ದೀನಿ, ಇನ್ನು ಹತ್ತನೇದಾದಕ್ಕೆ ನಾನು ನನ್ನನ್ನು ನಾನು ನನ್ನ ಇದ್ರಾಗ ಏನೈತಿ ನನ್ನ ಮರಣವನ್ನು ನಾನೇ ಕಾರಣಕರ್ತನಾಗಬೇಕು, ಈ ವೈರಿಗಳ ಒಂದು ಇದಕ್ಕೆ ಏನೈತಿ ಆ ಕೈಯಾಗ ಸಿಗಬಾರ್ದು ಅನ್ನುವಂಥದ್ದು ಉದ್ದೇಶದಿಂದ ಅವ್ರು ಏನು ಮಾಡ್ತಾರೆ ಅಂತಂದ್ರೆ ಆ ಗುಂಡನ್ನು ತಮ್ಮಷ್ಟಕ್ಕೆ ತಾವು ಹಾರಿಸ್ಕೊಂಡು ಏನೈತಿ ಅವರು ವೀರ ಮರಣವನ್ನು ಹೊಂದುತ್ತಾರೆ. ಇನ್ನು ಇನ್ನೊಂದು ಸನ್ನಿವೇಶ ಆಜಾದ್ ಇವ್ರ ಬಗ್ಗೆ, ಸುಭಾಷ್ ನಮ್ಮ ಭಗತ್ ಸಿಂಗ್ ಬಗ್ಗೆ. ಯಾಕಂದ್ರೆ ಭಗತ್ ಸಿಂಗ್ ಅವರು ಇನ್ನೊಂದು ಗೆಳೆಯರ ಬಗ್ಗೆ, ಯಾಕಂದ್ರೆ ಗೆ ಭಗತ್ ಸಿಂಗ್ ಅವರು ಅವರು ಸಾಕಷ್ಟು ಇತಿಹಾಸದಲ್ಲಿ ಅವರ ಮಾಡಿದಂಥ ಸಾಹಸದ ಬಗ್ಗೆ ಅನೇಕಗಳಿವೆ.
ಅವರ ಗೆಳೆಯರ ಬಗ್ಗೆ. ಹಾಂ.
ಅದರಲ್ಲಿ ಈ ಪುಟ್ಟ ಕಂದಮ್ಮಗಳ ಮನಸ್ಸಿನಲ್ಲಿ ಯಾವ್ಯಾವ ಮೂಡಿ ಬರ್ತಾ ಇವೆ ಅನ್ನುವಂಥದ್ದು ಏನೈತಿ ಬಹಳ ಪ್ರಮುಖ. ಅದಕ್ಕೆ ಆ ಸನ್ನಿವೇಶ.
ಆ ಸನ್ನಿವೇಶ ಏನೆಂದರೆ, ಭಗತ್ ಸಿಂಗ್ ಅವರವರು ತಮ್ಮ ಗೆಳೆಯರೊಂದಿಗೆ ಜೊತೆಗೂಡಿ ಶಾಂತಿಯುತವಾಗಿರುವಾಗ ಬ್ರಿಟಿಷರು ಬಂದು ನೀವು ಇಂತಹ ಒಂದು ಕೆಲಸವನ್ನು ಮಾಡಿದ್ದೀರಿ, ಸಿಡಿಮದ್ದನ್ನು ಹಾರಿಸಿದ್ದೀರಿ ಅಂಥೇಳಿ ಅವರ ಮೇಲೆ ತಪ್ಪು ಆರೋಪ ಆರೋಪವನ್ನು ಹೊರಿಸಿ ಅವರನ್ನು ಕೋರ್ಟ್ನಲ್ಲಿ ಹೇಳಲು ಕರೆಸಿದ್ದಾಗ, ವಾದ ಮಾಡಲು ಕರೆಸಿದ್ದಾಗ ಅವರು ನಾನು ಹಾರಿಸಿಲ್ಲ ಹಾರಿಸಿಲ್ಲ ಅಂತ ಎಷ್ಟು ಹೇಳಿದರು ಅವರು ಅವರ ಗೆಳೆಯರಾದ ಒಬ್ಬ ಇವರು ಹಾರಿಸಿದ್ದಾರೆ ಎಂದು ಸುಳ್ಳು ಆರೋಪವನ್ನು ಗೆಳೆಯನ ಮೇಲೆ ತಾನು ಗೆಳೆಯ ಇನ್ನೊಬ್ಬ ಗೆಳೆಯ ಹೊರಿ ಹೊರಿಸಿದಾಗ ಭಗತ್ ಸಿಂಗ್ನ ಮನ ಮನಸ್ಸಿನಲ್ಲಿ ಅಳುಕು ಉಂಟಾಗುತ್ತದೆ. ನನ್ನ ಗೆಳೆಯ ಹೀಗೂ ಹೀಗೆ ಮಾಡಿದನೆ ಎಂಬುದನ್ನು ಎಂಬುದು ಇಲ್ಲಿ ಅಭಿವ್ಯಕ್ತಗೊಳ್ಳುತ್ತದೆ. ಆಗ ಭಗತ್ ಸಿಂಗ್ರವರು ಒಂದು ಪ್ರಶ್ನೆಯನ್ನು ಮಾಡುತ್ತಾರೆ. ನಾನು ಸಿಡಿಮದ್ದನ್ನು ತಯಾರಿ ತಯಾರಿಸುವುದನ್ನು ನೀನು ಯಾವಾಗ ನೋಡಿದ್ದೀಯಾ? ನಾನು ಅದಕ್ಕೆ ಏನೇನು ಹಾಕಿ ತಯಾರು ತಯಾರು ಮಾಡಿದ್ದೇನೆ ಅಂತ ಕೇ ಅಂತ ಕೇಳಿ ಎಂದು ಕೇಳಿದ್ದಾಗ ಅವರ ಪ ಅವರ ಗೆಳೆಯರು ಇಂಜಿನಿಯರಿಂಗ್ ಆಗಿದ್ದರಿಂದ ಅದು ಅದರ ಬಗ್ಗೆ ಎಲ್ಲ ಮಾಹಿತಿಯನ್ನು ಭಗತ್ ಸಿಂಗ್ರವರಿಗೆ ಕೊಡ್ತಾ ಹೋದಂತೆ ರಾಜ್ಗುರು ಅವರು ಅದನ್ನು ಅವರು ಹೇಳಿದ್ದನ್ನು ಬರೆ ಬರೆಯುತ್ತಾ ಹೋಗುತ್ತಾರೆ. ಇವರ ಸುಳ್ಳು ಆರೋಪವು ಅದನ್ನು ಭಗತ್ ಸಿಂಗ್ರವರು ಸತ್ಯ ಸತ್ಯವಾಗಿ ಮಾಡುತ್ತಾರೆ. ಏಕೆಂದರೆ ಇವರು ಹೇಳಿದ ಎಲ್ಲ ಅಂಶಗಳನ್ನು ಮುಂದಿಟ್ಟುಕೊಂಡು ಇವರೇ ಒಂದು ಸ್ವತಃ ಸಿಡಿಮದ್ದನ್ನು ತಯಾರಿಸಿ ಅದನ್ನು ಶಾಂತಿಯುತ ಸಭೆ ಕೋರ್ಟ್ನಲ್ಲಿ ನಡೆದ ಶಾಂತಿಯುತ ಕೋರ್ಟ್ನಲ್ಲಿ ಇವರು ಒಂದು ಬ್ರಿಟಿಷರ ವೇಷದಲ್ಲಿ ಹೋಗಿ ಅಲ್ಲಿ ಆ ಸಿಡಿಮದ್ದನ್ನು ಪ್ರಯೋಗಿಸುತ್ತಾರೆ. ಇದರಿಂದ ಹೆಚ್ಚು ಹಾನಿಯಾಗುವುದಿಲ್ಲ.
ಈ ಈ ರೀತಿಯಾದಂಥ ಒಂದು ಸನ್ನಿವೇಶ ಅಲ್ಲಿ ಘಟಿಸ್ತೈತೆ ಅನ್ನೋದು.
ಹಾಂ.
ಈಗ ಕೊನೆಯದಾಗಿ ಕೇಳಬೇಕಂತಂದರೆ, ಈಗಿನ ನಿಮ್ಮ ಸ್ನೇಹಿತರಿಗೆ ಸ್ವತಂತ್ರದ ಈ ಸ್ವತಂತ್ರ ದಿನಾಚರಣೆಯ ಅಂಗವಾಗಿ ಶುಭಾಶಯಗಳೊಂದಿಗೆ ನಿಮ್ಮ ಅನಿಸಿಕೆ, ಅಭಿಪ್ರಾಯ ಏನು ಹೇಳ ಬಯಸ್ತೀರಿ? ಸುಪ್ರಿಯಾ, ಕೊನೆಯದಾಗಿ ತಮ್ಮ ಅನಿಸಿಕೆ, ಅಭಿಪ್ರಾಯ ಅಂತಂದರೆ ಆಗ ಅವರು ಮಾಡಿದಂಥ ತ್ಯಾಗ ಬಲಿದಾನಕ್ಕೆ ಸಿಕ್ಕಂಥ ಸ್ವಾತಂತ್ರ್ಯದ ಬಗ್ಗೆ ಈಗಿನ ತಮ್ಮ ಅನಿಸಿಕೆ, ಅಭಿಪ್ರಾಯ.
ಸ್ವತಂತ್ರ ಹೋರಾಟಗಾರರ ಬಲಿನ ಬಲಿದಾನದ ಪರಿಣಾಮವಾಗಿ ನಾವೆಲ್ಲರೂ ಇಂದು ಈ ದೇಶದಲ್ಲಿ ನಿಟ್ಟುಸಿರು ಬಿಟ್ಟು ಆನಂದದಿಂದ ಬಾಳುತ್ತಿದ್ದೇವೆ. ಈ ರೀತಿ ನಾವು ಅವರ ಧ್ಯೇಯ ವಾಕ್ಯಗಳನ್ನು ಪಾಲಿಸುತ್ತಾ ಹೋಗಬೇಕು. ಅವರು ಹೇಳಿ ಅವರು ಮೇಲು ಕೀಳು ಎಂಬ ಎಲ್ಲ ಭಾವನೆಗಳನ್ನು ಹೊಡೆದೊಗೆದು ನಮ್ಮೆಲ್ಲರಿಗೂ ಏಕತೆಯ ಮಾರ್ಗವನ್ನು ತೋರಿಸಿದ್ದಾರೆ. ನಾವು ಅದನ್ನು ಕಾಪಾಡಿಕೊಂಡು ಹೋಗಬೇಕು. ಅವರು ಹೇಳಿದಂತೆ ಅವರ ಮಾತುಗಳನ್ನು ಅನುಸರಿಸಬೇಕು.
ಈ ರೀತಿಯಾದಂತಹ ತಮ್ಮ ಅನಿಸಿಕೆ, ಅಭಿಪ್ರಾಯ. ಯಾಕಂತಂದರೆ ಆ ಮಹಾನುಭಾವರು ಯಾವುದಕ್ಕೂ ಲೆಕ್ಕಿಸಲಿಲ್ಲ. ಮೇಲು ಕೀಳು, ಬಡವ ಬಲ್ಲಿದ, ಶ್ರೀಮಂತ ಬಡವ, ಈ ಯಾವುದು ಲೆಕ್ಕಿಸದೆ ತಮ್ಮ ಪ್ರಾಣವನ್ನು ನಮಗೆ ಸ್ವತಂತ್ರವಾಗಿ ಬದುಕಲು ತಮ್ಮ ಪ್ರಾಣವನ್ನೇ ಮುಡುಪಾಗಿಟ್ಟು ನಮಗೆ ಸ್ವಾತಂತ್ರ್ಯ ತೊಡಿ ದೊರಕಿಸಿಕೊಟ್ಟಂಥ ಒಂದು ಮಹಾನುಭಾವರು. ಅಂದರೆ ಅವರಿಗೆ ಗೌರವಾರ್ಥಕವಾಗಿ ನಾವು ಈ ರೀತಿಯಾದ ಬದುಕಬೇಕು ಅನ್ನುವಂಥದ್ದು. ರಕ್ಷಿತಾ, ತಮ್ಮ ಅಭಿಪ್ರಾಯ ಈಗ ಅಂತಂದರೆ ಆವಾಗಿನ ಸ್ವತಂತ್ರ ಹೋರಾಟಗಾರರು ತಮ್ಮ ಪ್ರಾಣವನ್ನು ತೆತ್ತು ನಮಗೆ ಇವತ್ತು ಸ್ವಾತಂತ್ರ್ಯವನ್ನು ದೊರಕಿಸಿಕೊಟ್ಟಿದ್ದಾರೆ. ಅವರಿಗೆ ಗೌರವಾರ್ಥವಾಗಿ ನಾವು ಯಾವ ರೀತಿ ಬದುಕಬೇಕಾಗಿದೆ ಅನ್ನುವಂಥ ತಮ್ಮ ಅನಿಸಿಕೆ, ಅಭಿಪ್ರಾಯ.
ಮೊದಲು ನಮ್ಮ ದೇಶಕ್ಕೆ ಬ್ರಿಟಿಷರು ಬರಲು ಕಾರಣವೇನೆಂದರೆ ಭಾರತೀಯರಿಲ್ಲ ಭಾರತೀಯರಲ್ಲಿದ್ದ ಒಂದು ವೀಕ್ನೆಸ್ ಏನು ಏನಂತ ಅವರು ಅರ್ಥ ಮಾಡ್ಕೊಂಡ್ರಂದರೆ, ಅವರು ಭಾರತೀಯರು ಯಾರೂ ಒಗ್ಗಟ್ಟಾಗಿರಲಿಲ್ಲ. ಅದನ್ನು ಅವರು ಗಮನಿಸಿದಾಗ ಗಮನಿಸಿದಾಕ್ಷಣ ನಾವು ಸರಳವಾಗಿ ಭಾರತವನ್ನು ಆಳ್ಬಹುದು ಅಂತ ಹೇಳಿ ಬ್ರಿಟಿಷರು ಅಂದ್ಕೊಂಡ್ರು. ಇದೇ ರೀತಿ ಫ್ರೆಂಚರು ಬಂದರು, ಡಿ ಡಚ್ಚರು ಬಂದರು, ಇವರು ಪೋರ್ಚುಗೀಸರು ಬಂದರು. ಇವರೆಲ್ಲ ಯಾಕೆ ಬಂದರು ಅಂದರೆ, ನಮ್ಮ ಭಾರತ ದೇಶದಲ್ಲಿ ಅತಿಯಾಗಿ ನಾವು ಸಾಂಬಾರು ಪದಾರ್ಥಗಳನ್ನು ಬೆಳೆಯುವುದರಿಂದ ಇವರು ಇಲ್ಲಿಯ ಸಾಂಬಾರು ಪದಾರ್ಥಗಳನ್ನು ಇನ್ನೊಂದು ಪ್ರದೇಶಕ್ಕೆ ಕರೆದೊಯ್ದು ಕೊಂಡೊಯ್ದು ಅಲ್ಲಿ ಹೆಚ್ಚಿನ ಬೆಲೆಗೆ ಮಾರಾಟ ಮಾಡಿ ತಾವು ಲಾಭವನ್ನು ಗಳಿಸಲು ಇವರು ಮೊದಲು ವ್ಯಾಪಾರಕ್ಕಾಗಿ ಬಂದರೂ ಸಹ ಇಲ್ಲಿನ ಸಂಪತ್ತು ಸಂಪತ್ತನ್ನು ನೋಡಿ ಇಲ್ಲಿಯೇ ನೆಲವೂರು ನೆಲೆಯೂರಲು ಪ್ರಾರಂಭ ಮಾಡಿ ಮಾಡಿದರು. ಪ್ರಾರಂಭ ಮಾಡಿ ಇವರ ಎಸ್ ಇವರು ಭಾರತದಲ್ಲಿ ನೆಲೆಯೂರಲು ನೆಲೆಯೂರನ್ನು ಕಂಡಲು ಕಡಲು ಕಣ್ ಕಡಲು ಇವರು ಯಶಸ್ಸನ್ನು ಗ ಯಶಸ್ಸನ್ನು ಗಳಿಸಿದರು.
ಮತ್ತು ನಾವು ಪ ಹತ್ತೊಂಬತ್ತು ನೂರ ಹದಿನಾಲ್ಕರವರೆಗೆ ನಮ್ಮ ದೇಶದಲ್ಲಿ ಜಾ ಶಿಕ್ಷಣಕ್ಕಾಗಿ ಜಾತಿಯ ಜಾತಿ ಪರಿಗಣನೆಯ ನಿಷೇ ಜಾತಿ ಕರಿ ಜಾತಿ ಪರಿಗಣನೆ ಮುಖ್ಯವಾಗಿ ಇದ್ದಿತ್ತು. ಆದರೆ ಹತ್ತೊಂಬತ್ತು ನೂರ ಹದಿನಾಲ್ಕು ಹದಿನಾಲ್ಕರಲ್ಲಿ ನಾಲ್ವಡಿ ಕೃಷ್ಣರಾಜ ಒಡೆಯರು ಅದನ್ನು ಖಂಡಿಸಿ ಜಾತಿ ಪರಿಗಣನೆಯ ನಿಷೇಧವನ್ನು ಒಂದು ಪದ್ಧತಿಯನ್ನು ಜಾರಿಗೆ ತಂದು ಎಲ್ಲ ಮಕ್ಕಳಿಗೆ ಸಮಾನವಾದ ಶಿಕ್ಷಣ, ಸಮಾನವಾದ ತರಬೇತಿಗಳನ್ನು ಕೊಡು ಕೊಡಲು ಎಂದು ಶುರು ಮಾಡಿದರು. ಅಂದಿನಿಂದ ನಮ್ಮ ಸ್ವತಂತ್ರ ಸ್ವತಂತ್ರ ಲಭಿಸಲು ಸಾಧ್ಯವಾಯಿತು. ಇನ್ನೂ ಅನೇಕ ಹೋರಾಟಗಾರರು ಭಗತ್ ಸಿಂಗ್, ರಾಜ್ಗುರು, ಸುಖ್ದೇವ್ ಇವರು ಇವರ ಗೆಳೆತನದಿಂದಲೂ ನಮಗೆ ಹೆಚ್ಚಿನ ಹೆಚ್ಚಿನ ಒಂದು ಸ್ವತಂತ್ರ ಗಳಿಸಲು ಹೆಚ್ಚಿನ ಇವರು ಹೆಚ್ಚಿನವಾಗಿ ಇವರ ಪ ಪ್ರಮುಖ ಹೋರಾಟವನ್ನು ನಾವಿಲ್ಲಿ ಕಾಣ್ಬೋದು.
ಆದ್ರೆ ಈಗ ನಾವು ಯಾವ ರೀತಿಯಾಗಿ ಬದುಕಬೇಕು? ಯಾಕಂತಂದರೆ ಇದನ್ನು ಆಯಿತು, ಬ್ರಿಟಿಷರು ಯಾವ ರೀತಿಯಾಗಿ ನಮ್ಮ ಭಾರತದಲ್ಲಿ ಪ್ರವೇಶ ಮಾಡಿದರು, ನಮ್ಮಲ್ಲಿ ಒಗ್ಗಟ್ಟಿರಲಿಲ್ಲ. ಅದನ್ನೇನೈತಿ ಕಂಡುಕೊಂಡು ಏನೈತಿ ಇವರಿಗೆ ತಮ್ಮ ತಮ್ಮೊಳಗೆ ಜಗಳ ಹಚ್ಚಿ ಅವರು ತಮ್ಮ ರಾಜಕೀಯವನ್ನು ಏನೈತಿ ಮುಂದುವರಿಸ್ಕೊಂಡು ಹೋದರು.
ಹಾಂ.
ಆ ಪರಿಣಾಮವಾಗಿ ನಾವು ಎಲ್ಲ ಛಿದ್ರ ಛಿದ್ರವಾಗಿ ಅವರು ಗುಲಾಮಗಿರಿಯಲ್ಲಿ ನಾವು ಬದುಕಿದೆವು. ಆದ್ರೆ ಆ ವೀರ ಯೋಧರ, ಆ ಬ್ರಿಟಿಷರ ಕಪಿಮುಷ್ಟಿಯಿಂದ ನಮ್ಮನ್ನು ಬಿಡುಗಡೆ ಮಾಡಿ ಸ್ವತಂತ್ರ ಭಾರತಕ್ಕೆ ಸ್ವತಂತ್ರ ದೊರಕಿಸಿಕೊಟ್ಟಂಥ, ಅಂದರೆ ಈಗಿನ ವಾತಾವರಣಕ್ಕೆ ತಮ್ಮ ಅನಿಸಿಕೆ, ಅಭಿಪ್ರಾಯ, ಅಂದರೆ ಈಗ ತಾವು ಏನು ಹೇಳ್ತೀರಿ?
ಭಾರತೀಯರು ಮೊದಲು ಬ್ರಿಟಿಷರು ಬ್ರಿಟಿಷರ ಕಾಲದೊಳಗೆ ಭಾರತೀಯರು ಇನ್ನೂ ಅನಕ್ಷರಸ್ಥರಾಗಿದ್ದರು. ಆದರೆ ಬ್ರಿಟಿಷರು ಒಂದು ಇಂಗ್ಲೀಷ್ ಶಿಕ್ಷಣ ನೀತಿ ಜ ಕಾಯ್ದೆಯನ್ನು ಜಾರಿಗೆ ತಂದ ತಕ್ಷಣ ಆಗ ಬ ಕೆಳಜಾತಿಯವರ ಹತ್ತಿರ ದ ಹಣ ಇಲ್ಲದ ಕಾರಣ ಅವರು ಶಾಲೆಗೆ ಶಾಲೆಯನ್ನು ಪ ಶಿಕ್ಷಣವನ್ನು ಪಡೆಯದೆ, ಇನ್ನು ರಾಜರ ಮಕ್ಕಳು, ಶ್ರೀಮಂತರ ಮಕ್ಕಳು ಇಂತಹ ಜನರು ಶಿಕ್ಷಣವನ್ನು ಪಡೆದು ಅದರಲ್ಲಿ ಸ್ವತಂತ್ರ ಹೋರಾಟಗಾರರಿದ್ದವರು ಕೆಳಜಾತಿಯವರಿಗೂ ಶಿಕ್ಷಣವನ್ನು ಕೊಟ್ಟು ಅವರನ್ನು ಕೂಡ ಮುನ್ನುಗ್ಗಿಸಲು ಶಿಕ್ಷಣದಲ್ಲಿ ಶಿಕ್ಷಣವೆಂಬ ರಥದಲ್ಲಿ ಮುನ್ನುಗ್ಗಿಸಲು ಸಹಾಯ ಮಾಡಿದರು. ಇವರು ಬ ಬ್ರಿಟಿಷರು ಭಾರತಕ್ಕೆ ಬಂದದ್ದು ಸಹಾಯ ಮಾಡಲು ಎಂದು ಅದುವರೆಗೆ ಶಿಕ್ಷಣ ಪಡೆಯುವವರೆಗೆ ಭಾರತೀಯರು ತಿಳಿದಿದ್ದರು. ಆದರೆ ಆ ಇಂಗ್ಲೀಷ್ ಶಿಕ್ಷಣವನ್ನು ಪಡೆದ ನಂತರ ಭಾರತ ಶಿ ಬ್ರಿಟಿಷರು ನಮ್ಮ ದೇಶಕ್ಕೆ ಒಳ್ಳೆಯದನ್ನು ಮಾಡಲು ಬಂದಿಲ್ಲ, ಹೆಚ್ಚು ಕೆ ಹೆಚ್ಚಾಗಿ ಕೇಡನ್ನು ಮಾಡಲು ಬಂದಿದ್ದಾರೆ ಎಂದು ಅವರು ತಿಳಿದುಕೊಂಡರು. ಇನ್ನು ನಾವು ಈಗಲೂ ನಮ್ಮ ನಮ್ಮಲ್ಲಿ ಜಾತಿ, ಧರ್ಮ, ಹೊಡೆ ಹೊಡೆ ಬಡೆ ಇಂತಹ ಕೆಲಸಗಳು ಜರುಗುತ್ತಲೇ ಇವೆ. ಆದರೆ ಇನ್ನು ನಾವು ಇನ್ನಾದರೂ ನಾವು ಎಪ್ಪತ್ತೆಂಟನೇ ಸ್ವಾತಂತ್ರ್ಯೋತ್ಸವ ಜರುಗಿದ ನಂತರವಾದರೂ ಈ ನೂರಕ್ಕೆ ನೂರು ಪ ಶೇಕಡ ನೂರಕ್ಕೆ ನೂರು ನಾವು ಇದನ್ನು ಹೋಗಲಾಡಿಸಬೇಕು. ನಾವೆಲ್ಲರೂ ಒಗ್ಗಟ್ಟಿನಲ್ಲಿ ಬಲವಿದೆ ಎಂದು ತೋರಿಕೊಡಬೇಕು.
ಹಾಂ, ಪ್ರಿಯ ವೀಕ್ಷಕರೇ, ನೋಡಿ, ತಿಳಿದವರಂತಹ ತಿಳಿದವರೇ ಭೇದ ಭಾವ ಮಾಡಿ ಜಗಳಾಡುವ ಸಂದರ್ಭದಲ್ಲಿ ಈ ಮುದ್ದು ಕಂದಮ್ಮನ ಮನಸ್ಸಿನಲ್ಲಿ ಏನಿದೆ ಅಂತಂದರೆ ಮಾರ್ಮಿಕ ನುಡಿ ಇದು. ಯಾಕಂದರೆ ನಾವು ನಮ್ಮ ನಮ್ಮೊಳಗೆ ಜಗಳಾಡಿದರೆ ಮತ್ತೆ ನಾವು ಬೇರೆಯವರ ಪಾಲಾಗುವುದು ಬೇಡ, ಆಳ್ವಿಕೆಯಲ್ಲಿ ಇರುವುದು ಬೇಡ ಅನ್ನುವಂಥದ್ದು.
ಇನ್ನೊಬ್ಬರ ಆಳ್ವಿಕೆಯಲ್ಲಿ ಒಳಪಡುವುದು.
ಯಾಕಂತಂದ್ರೆ ಎಷ್ಟೊಂದು ಹರಸಾಹಸಪಟ್ಟು ಸ್ವತಂತ್ರ ಸಿಕ್ಕ ನಂತರ ಈಗಲೂ ಕೂಡ ನಾವು ಕಚ್ಚಾಡಿದರೆ ಆ ಸ್ವತಂತ್ರ ಯೋಧರಿಗೆ ಬೆಲೆ ಇಲ್ದಂಗೆ ಆಗ್ತೈತಿ ಅನ್ನುವಂಥ ತಮ್ಮ ನುಡಿ.
ಹಾಂ.
ಹೌದು, ಯಾಕಂದ್ರೆ ನೋಡಿ, ದೊಡ್ಡವರ ಮಾತು ಬೇಡ, ಮಕ್ಕಳು ದೇವರ ಸಮಾನ ಅಂತಂತಾರೆ. ಈಗ ಎರಡು ಮಕ್ಕಳು ನಮ್ಮ ಜೊತೆಗೆ ಇದ್ದಾರೆ. ಅವರು ಹೇಳಿದಂಥ ಮಾತುಗಳೇನು, ನಮ್ಮ ನಮ್ಮಲ್ಲಿಯೇ ಕಚ್ಚಾಡಿದರೆ ಏನು ಬರುತ್ತದೆ, ಏನಾಗುತ್ತದೆ ಅನ್ನುವಂತಹ ಎಷ್ಟು ಸುಂದರವಾದಂಥ ಮಾತನ್ನು ಹೇಳಿದ್ದಾರೆ. ಯಾಕಂದರೆ ಒಗ್ಗಟ್ಟಿನಲ್ಲಿ ಬಲವಿದೆ ಅನ್ನುವಂಥ ಮಾತು ಕೂಡ ಇದರಲ್ಲಿ ಸತ್ಯಾಂಶ. ಹೌದಲ್ಲ?
ಹಾಂ.
ಇಲ್ಲಿಯವರೆಗೆ ಈ ಕಾರ್ಯಕ್ರಮವನ್ನು ನಡೆಸಿಕೊಟ್ಟಿದ್ದೀರಿ, ತಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಹೇಳಿದ್ದೀರಿ. ಕೊನೆಯದಾಗಿ ತಮ್ಮ ಅಭಿಪ್ರಾಯ ಸ್ವತಂತ್ರ ಹೋರಾಟದ ಬಗ್ಗೆ ಆಗಿರ್ಬೋದು ಅಥವಾ ನಿಮ್ಮ ವ್ಯಕ್ತಿಗತವಾದಂಥ ಭಾವನೆಗಳಾಗಿರ್ಬೋದು, ಏನು ಹೇಳ ಬಯಸ್ತೀರಿ ಕೊನೆ?
ಕೊನೆಯದಾಗಿ ಹೇಳ ಬಯಸುವುದೇನೆಂದರೆ, ನನಗೆ ಮೊದಲು ಒಂಬತ್ತನೇ ತರಗತಿಯಲ್ಲಿದ್ದಾಗಲಿಂದ ಸಮಾಜ ವಿಷಯವೆಂದರೆ ಅತೀ ಇಷ್ಟವಿದ್ದ ಇಷ್ಟವಿರಲಿ ಇಷ್ಟವಿಲ್ಲದ ಸಬ್ ಒಂದು ವಿಷಯವಾಗಿತ್ತು. ಆದರೆ ಈ ಜೆ ಬಿ ಎಮ್ ಚಾನಲ್ದವರು ನಮಗೆ ಇಂತಹ ಕಾರ್ಯಕ್ರಮಗಳನ್ನು ಏರ್ಪಡಿಸುವುದರಿಂದ ಆ ಸಮಾಜ ವಿಜ್ಞಾನದಲ್ಲಿರುವ ಒಂದು ಪಠ್ಯಪುಸ್ತಕದ ಆ ವಿಷಯಗಳನ್ನೊಳಗೊಂಡ ಎಲ್ಲ ವಿಷಯವನ್ನು ನಾವು ಅರಿತುಕೊಂಡು ಅರಿತುಕೊಂಡು ಇಲ್ಲಿ ಹೇಳಬೇಕು ಹೇಳಬೇಕಾದರೆ ತುಂಬ ಸಂತೋಷವೆನಿಸುತ್ತದೆ. ಈಗ ನಾನು ಒಂಬತ್ತನೇ ತರಗತಿಯಲ್ಲಿ ವ್ಯಾಸಂಗ ಮಾಡುತ್ತಿರುವಾಗ ಇಲ್ಲಿ ಕ್ವಿಜ್ ಕಾಂಪಿಟೇಷನ್ ಇತ್ತು. ಹಾಗೂ ನಾನು ಹಾಗೂ ಕೂಡ ನಾನು ಇಲ್ಲಿ ಬಂದಿದ್ದೆ. ಹಾಗೂ ಅವರು ಸಮಾಜ ವಿಜ್ಞಾನದ ಬಗ್ಗೆಯೇ ಕ್ವಶನ್ ಕೇಳಿದರು. ಆ ಕ್ವಶನ್ನು ನನಗೆ ಅಷ್ಟೊಂದು ಗೊತ್ತಿರಲಿಲ್ಲ. ಎರಡು ಎರಡು ಮೂರು ದಿನ ಟೈಮ್ ಕೊಟ್ಟಿದ್ದಕ್ಕೆ ನಾನು ಪರ್ಫೆಕ್ಟ್ ಮಾಡ್ಕೊಂಬಂದು ಇಲ್ಲಿ ಆನ್ಸರ್ ಮಾಡೋಕೆ ಸಾಧ್ಯ ಆಗಿತ್ತು. ಇಂತಹ ಕಾರ್ಯಕ್ರಮಗಳನ್ನ ಮಾಡುವುದರಿಂದ ಮಕ್ಕಳ ಮಾನಸಿಕ ಸಾಮರ್ಥ್ಯವು ಹೆಚ್ಚುತ್ತದೆ.
ಅಂತ ಮಾನಸಿಕ ಸ್ಥೈರ್ಯ ಹೆಚ್ಚಲಿ ಅಂತೇಳಿ ಈ ಕಾರ್ಯಕ್ರಮ ಹಿಡಿಸ್ತೈತಿ ನಮಗೆ ಅನ್ನುವಂಥ ಒಂದು ಅಭಿಪ್ರಾಯ ಹೇಳಿದ್ರಿ. ಈಗ ತಮ್ಮ ಅಭಿಪ್ರಾಯ?
ಇಂಥ ಕಾರ್ಯಕ್ರಮಗಳನ್ನು ಮಾಡುವುದರಿಂದ ನಮ್ಮಲ್ಲಿ ಮಾನಸಿಕ ಸಾಮರ್ಥ್ಯ ಹೆಚ್ಚಾಗುತ್ತದೆ. ಅಷ್ಟೇ ಅಲ್ಲದೆ ನೋಡುವ ವೀಕ್ಷಕರಿಗೂ ಕೂಡ ನಾನು ಸ್ಪ ನಾನು ಪಾರ್ಟಿಸಿಪೇಟ್ ಮಾಡಬೇಕಾಗಿತ್ತು, ನಾನು ಭಾಗವಹಿಸಬೇಕಾಗಿತ್ತು ಅಲ್ಲಿ ಅನ್ನುವಂತಹ ಸ್ಪರ್ಧಾತ್ಮಕ ಮನೋಭಾವ ಬೆಳೆಯುತ್ತದೆ. ಆದ್ದರಿಂದ ಇಂತಹ ಕಾರ್ಯಕ್ರಮಗಳನ್ನು ಇನ್ನಷ್ಟು ಜಾಸ್ತಿ ನಡೆಸಬೇಕು ಅಂತ್ಹೇಳಿ ಬಯಸ್ತೇನೆ.
ಪ್ರಿಯ ವೀಕ್ಷಕರೇ, ಯಾಕಂತಂದರೆ ಈ ಕಾರ್ಯಕ್ರಮ ನಡೆಸುವಂಥ ಪೂರ್ವದಲ್ಲಿ ನಾವು ಎರಡು ದಿನಗಳಿಂದ ಸತತವಾಗಿ ಎಲ್ಲ ಪ್ರೌಢಶಾಲೆಗಳ ಮುಖ್ಯಸ್ಥರಿಗೆ ಶಿಕ್ಷಕರಿಗೆ ನಾವು ಕಾಂಟ್ಯಾಕ್ಟ್ ಮಾಡಿ ತಮ್ಮ ಶಾಲೆಯಿಂದ ಯಾರೇ ಯಾರಿಗಾದರೂ ಕಳಿಸಿಕೊಡಿ, ಸ್ವತಂತ್ರದ ದಿನಾಚರಣೆ ಅಂಗವಾಗಿ ತಮ್ಮ ವಿದ್ಯಾರ್ಥಿಗಳು ಸಾರ್ವಜನಿಕವಾಗಿ ತಮ್ಮ ಅಭಿಪ್ರಾಯಗಳನ್ನು ಹೇಳಿಕೊಳ್ಳಲಿ ಅಂಥೇಳಿ ಕರೆ ಕೊಟ್ಟಿದ್ದೆವು. ಆದರೆ ಕಾರಣಾಂತರದಿಂದ, ಯಾಕಂತಾರೆ ಪರೀಕ್ಷೆ ಅವು ಇವು, ಈಗ ಎನ್ ಸಿ ಸಿ ಅಂತ ಇಂಥ ಎಲ್ಲ ಕಾರ್ಯಕ್ರಮಗಳು ಶಾಲೆಯಲ್ಲಿ ನಡೀತಿರೋದ್ರಿಂದ ನಮಗೆ ಅದರಲ್ಲಿಯೇ ಸಮಯವನ್ನು ತೆಗೆದು ಈ ಎರಡು ಶಾಲೆಯ ಮಕ್ಕಳು, ಒಂದು ಸುನ್ನಾಳ ಗ್ರಾಮದ ಸರ್ಕಾರಿ ಪ್ರೌಢಶಾಲೆ, ಇನ್ನೊಂದು ಪಟ್ಕುರ್ಕಿ ಇಂದಿರಾ ಗಾಂಧಿ ವಸತಿ ಪ್ರೌಢಶಾಲೆಯಿಂದ, ಈ ಎರಡು ಶಾಲೆಗಳ ಮಕ್ಕಳು ಬಂದೇನೈತಿ ತಮ್ಮ ಅನಿಸಿಕೆ ಅಭಿಪ್ರಾಯ, ಸ್ವಾತಂತ್ರ್ಯದ ಹೋರಾಟದಲ್ಲಿ ಆ ಮಹಾನುಭಾವರ ಪಾತ್ರಗಳೇನು, ಇವು ತಮ್ಮ ವ್ಯಕ್ತಿಗತವಾದಂತಹ ಒಂದು ಮನಸ್ಸಿನಿಂದ, ಮುಕ್ತ ಮನಸ್ಸಿನಿಂದ ವರ್ಣನೆ ಮಾಡಿದ್ದಾರೆ.
ವಸತಿ
ಅವರು ಹೇಳಿದಂಥ ಮಾತು ತುಂಬ ಒಂದು ಬಹಳ ಗಂಭೀರವಾದಂಥ ಮಾತುಗಳು. ಯಾಕಂತಂದರೆ ನಮಗೆ ತಿಳಿಯಲಾರದಂಥ ಪಾಠದಲ್ಲಿಯೂ ಅದು ಗೊತ್ತಾಗದೇ ಇದ್ದಂಥ ವಿಷಯಗಳನ್ನು ಕೂಡ ಅವರು ಈಗ ತಮಗೆ ಎಲ್ಲ ತಿಳಿಸಿಕೊಟ್ಟಿದ್ದಾರೆ. ಇಲ್ಲಿಯವರೆಗೆ ತಾವು ಈ ಕಾರ್ಯಕ್ರಮವನ್ನು ವೀಕ್ಷಿಸಿದ್ದೀರಿ. ಮತ್ತು ತಮ್ಮ ಶಾಲೆಯ ವಿದ್ಯಾರ್ಥಿಗಳು ಈ ಕಾರ್ಯಕ್ರಮ ನಾವು ಕರೆದಾಗ ಕಾರ್ಯಕ್ರಮಕ್ಕೆ ಕಳಿಸಿದರೆ ತುಂಬ ಒಂದು ಒಳ್ಳೆಯ ಕಾರ್ಯಕ್ರಮ ಅಂಥೇಳಿ ನಾವು ಕೂಡ ಬಯಸ್ತೇವೆ. ತಮ್ಮ ವಿದ್ಯಾರ್ಥಿಗಳಿಗೆ, ಶಾಲೆಯ ವಿದ್ಯಾರ್ಥಿಗಳಿಗೂ ಕೂಡ ಕಳಿಸಿಕೊಟ್ಟಲ್ಲಿ ತುಂಬ ತುಂಬ ಧನ್ಯವಾದಗಳು ಅಂಥೇಳಿ ನಾವು ಈ ಚಾನಲ್ ಮುಖಾಂತರ ಹೇಳ್ಬೋದು. ಪ್ರಿಯ ವೀಕ್ಷಕರೇ, ತಮ್ಮ ಅಮೂಲ್ಯವಾದಂಥ ಸಮಯ ನಮ್ಮ ಕಾರ್ಯಕ್ರಮ ವೀಕ್ಷಿಸಲು ಕೊಟ್ಟಿದ್ದಕ್ಕಾಗಿ ತುಂಬ ತುಂಬ ಧನ್ಯವಾದಗಳು. ಮಕ್ಕಳನ್ನು ಪ್ರೀತಿಸಿ, ಹಿರಿಯರನ್ನು ಗೌರವಿಸಿ. ವಂದನೆಗಳು.